ಆತ್ಮೀಯ ವೀಕ್ಷಕರೇ, ಬಾಸ್ ಟಿವಿಗೆ ಸ್ವಾಗತ. ಸ್ವಲ್ಪ ಸೈಡ್ ಸೈಡ್ ಸೈಡ್. ಇಂದು ಲಿಂಗಸೂರಿನಲ್ಲಿ ದಲಿತ ಸಂಘಟನೆಗಳ ಒಕ್ಕೂಟಗಳಿಂದ ಒಳ ಮೀಸಲಾತಿ ಜಾರಿಗಾಗಿ ಬೃಹತ್ ಪ್ರತಿಭಟನೆ ಮಾಡಲಾಯಿತು. ಸನ್ಮಾನ್ಯ ಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರ ಇವರಿಗೆ ಮಾನ್ಯ ಸಹಾಯಕ ಆಯುಕ್ತರು ಲಿಂಗಸೂರ್ ಇವರ ಮುಖಾಂತರ ತಮ್ಮ ಪ್ರತಿಭಟನಾ ಪತ್ರ ನೀಡಲಾಯಿತು. ಆಗಸ್ಟ್ 1, 2024ರಂದು ಸರ್ವೋಚ್ಚ ನ್ಯಾಯಾಲಯ ಒಳ ಮೀಸಲಾತಿ ಕುರಿತು ರಾಜ್ಯ ಸರ್ಕಾರಗಳಿಗೆ ಪರಮಾಧಿಕಾರ ನೀಡಿ ಐತಿಹಾಸಿಕ ತೀರ್ಪು ನೀಡಿದೆ. ಪ್ರತಿಯೊಂದು ಸಭೆಯಲ್ಲಿ ದಲಿತರ ಏಳಿಗೆ ಕುರಿತು ಮಾತನಾಡುವ ಮುಖ್ಯಮಂತ್ರಿಗಳು ಕಳೆದ 2 ತಿಂಗಳಿಂದ ಮೌನಕ್ಕೆ ಶರಣಾಗಿರುವುದು ಏತಕ್ಕೆ ಎಂದು ಹೋರಾಟಗಾರರು ಪ್ರಶ್ನಿಸಿದರು. ಸರಿಸುಮಾರು 2 ದಶಕಗಳ ಸತತ ಹೋರಾಟದ ನಂತರ ಸರ್ವೋಚ್ಚ ನ್ಯಾಯಾಲಯವು ಒಳ ಮೀಸಲಾತಿಗೆ ಅಂಗೀಕಾರ ನೀಡಿ ರಾಜ್ಯ ಸರ್ಕಾರಗಳಿಗೆ ಅಧಿಕಾರ ನೀಡಿದೆ. ಕೆಲವೊಂದು ರಾಜ್ಯಗಳಲ್ಲಿ ಈಗಾಗಲೇ ಒಳ ಮೀಸಲಾತಿ ಜಾರಿಯಾಗಿದೆ. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ದಲಿತರ ಬೆಂಬಲದಿಂದಲೇ ಹೆಚ್ಚಿನ ಶಾಸಕ ಸ್ಥಾನಗಳನ್ನು ಪಡೆದು ಸರ್ಕಾರ ರಚನೆ ಮಾಡಿದ ಮುಖ್ಯಮಂತ್ರಿಗಳಿಗೆ ಈಗೇಕೆ ದಲಿತರ ಕೂಗು ಕೇಳಿಸುತ್ತಿಲ್ಲ ಎಂದು ಖಾರವಾಗಿಯೇ ನೆರೆದ ದಲಿತ ಮುಖಂಡರುಗಳು ತಮ್ಮ ಆಕ್ರೋಶ ವ್ಯಕ್ತಪಡಿಸಿದರು. ಈ ಪ್ರತಿಭಟನೆಯಲ್ಲಿ ಪಾಮಯ್ಯ ಮುರಾರಿ, HB Murari, Soman Maradi, Tippanna Kadakal, Lingappa Parangi, Anil Kumar, Mohan Bhosle, Arun Chikkesrur, Hanumantha Sheelahalli, ಇನ್ನೂ ನೂರಾರು ಮುಖಂಡರುಗಳು ಭಾಗವಹಿಸಿದ್ದರು. ವರದಿ ಸಾದಿಕ್ ಶಾಲಿ, BOSS TV, Lingasugur.
ಏನ್ ಸುಪ್ರೀಂ ಕೋರ್ಟ್ ಆಗಿರ್ತಕ್ಕಂಥ ಕೇಸ್ ಇರ್ಬೋದು, ಇಂಥ 10 ಹಲವಾರು ಕೇಸುಗಳು ಇವತ್ತು ಸುಪ್ರೀಂ ರಾಜ್ಯ ಸರ್ಕಾರಗಳಲ್ಲಿ ಹೈಕೋರ್ಟ್ಗೆ ಹೋದವು. ಹೈಕೋರ್ಟ್ಗಳು ಈ ಒಳ ಮೀಸಲಾತಿಯನ್ನ ಇದು ಸಮಂಜಸವಲ್ಲ, ನಿಮ್ಮ ನಿಮ್ಮ ಜಾತಿಗಳಲ್ಲಿ ಇದು ಒಡೆದು ಹೋಗ್ತದೆ ದೂರದೃಷ್ಟಿಯಿಂದ ಅವತ್ತು ಹೈಕೋರ್ಟ್ ಈ ಒಳ ಮೀಸಲಾತಿಯ ವರ್ಗೀಕರಣವನ್ನ ತಿರಸ್ಕಾರವನ್ನು ಮಾಡಿದರು. ಆದರೆ ಸುಪ್ರೀಂ ಕೋರ್ಟಿನ 7 ಜನ ಜಡ್ಜಿಗಳು ಒಂದು ನಿರ್ಣಯವನ್ನು ಮಾಡಿ, ಏನು ಈ ಉಪ ವರ್ಗೀಕರಣ ಇದೆ, ಏನು ಒಳ ಮೀಸಲಾತಿ ಇದೆ, ಎಲ್ಲಾ ಜಾತಿ ಜನಾಂಗಗಳಲ್ಲಿ ಅದು
ಒಳ ಮೀಸಲಾತಿಗಾಗಿ ಸುಮಾರು 30 ವರ್ಷಗಳಿಂದ ಸತತವಾಗಿ ಹೋರಾಟದ ಪರವಾಗಿ ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರಕ್ಕೆ ಸದಾಶಿವ ಆಯೋಗವನ್ನು ಜಾರಿಗೆ ಮಾಡಲು ಶಿಫಾರಸು ಮಾಡಿದಾಗೂ ಸಹ, ಆದರೆ ಸುದೀರ್ಘವಾಗಿ 20 ವರ್ಷಗಟ್ಟಲೆ ಸುಪ್ರೀಂ ಕೋರ್ಟ್ನಲ್ಲಿ ಈ ಒಳ ಮೀಸಲಾತಿಗಳ ಬಗ್ಗೆ ಕಾನೂನಾತ್ಮಕವಾದಂಥ ಅಂಶವನ್ನು ವಿಚಾರ ಮಾಡಿ 7 ಸದಸ್ಯ ಸುಪ್ರೀಂ ಕೋರ್ಟಿನ ತೀರ್ಪು ಮಾಡಿರ್ತಕ್ಕಂಥದ್ದು ಅತ್ಯಂತ ಕೆಳ ಸಮುದಾಯಕ್ಕೂ ನ್ಯಾಯಸಮ್ಮತವಾದಂಥ ಒಂದು ತೀರ್ಪಾಗಿದೆ. ಈ ತೀರ್ಪನ್ನು ರಾಜ್ಯ ಸರ್ಕಾರ ಯಥಾವತ್ತರಾಗಿಯೇ ಜಾರಿಗೆ ಮಾಡಬೇಕು. ಯಾಕಂತಂದರೆ ಅತ್ಯಂತ ಕೆಳ ಸಮುದಾಯಕ್ಕೆ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನೋ ಒಂದು ಮೀಸಲಾತಿ ಅವಕಾಶವನ್ನು ಏನು ಕೊಡಿಸಿದಾರೋ ಅದನ್ನು ಯಾವ ಸಮುದಾಯಕ್ಕೆ ಮುಟ್ಟಬೇಕಾಗಿತ್ತೋ ಆ ಸಮುದಾಯಕ್ಕೆ ಮುಟ್ಟಲಾರದಂಥ ಪರಿಸ್ಥಿತಿ ಇವತ್ತು ರಾಜ್ಯದಲ್ಲಿ ನಿರ್ಮಾಣ ಆಗಿದೆ. ಆ ಒಂದು ಕಾರಣಕ್ಕೆ ಇವತ್ತು ಒಣ ಮೀಸಲಾತಿ ನಮ್ಮ ಕರ್ನಾಟಕದ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸಿದ್ದರಾಮಯ್ಯನವರು ತಕ್ಷಣವೇ ಯಥಾರ್ಥವಾಗಿ ಆ ಒಂದು ಮೀಸಲಾತಿಯನ್ನು ಜಾರಿಗೆ ಮಾಡಬೇಕಂತ ನಾವು ಒತ್ತಾಯ ಮಾಡ್ತೀವಿ.